ಚಿದಾನಂದ ಅವಧೂತರು ಯಾವಾಗ ಬಂದ್ರು?
ಯಾವಾಗ ಬಂದ್ರು?
ಕಲಿಯುಗಕ್ಕೆ ಬಂದಾರ.
ಹಾ,
ಅದಕ್ಕೆ ಮೊದಲು ಪುರಾಣದೊಳಗೆ ಬರ್ದಾರ, ದೇವಿ ಅಂತ ಕೊಟ್ಟಾರ. ಮತ್ತ ಸುಳ್ಳ?
ಇಲ್ಲ ಇಲ್ಲ, ಇವ್ರು ಇವ್ರು ಮಾತಾಡ್ದ ಖರೆ ಮೂರು ಮಂದಿ.
ಏ ಹುಚ್ಚಿ, ಬಂದು ಹೇಳ, ದೇವಿ ಅಂದ್ರೆ ಏನು? ದೇವಿ ಅಂತ ಹೆಸರಿಟ್ಟು ಕರ್ದವ್ರು ಯಾರು? ನೀನು ಪಕ್ಕ ಬಂದು ಹೇಳ.
ಏ ಎಲ್ಲ
ಚಿದಾನಂದ ಅವಧೂತರು ಕರ್ದಾರ ಅಂತ ನೀವು ಹೇಳಕ್ ಹೋಗ್ಬೇಡ.
ಏ ಎಲ್ಲಪ್ಪ ಬಾಯ್ಲು ಮಾಮ ಆಜರ
ಎಲ್ಲ ಏ ಬಾಯಲ್ಲಿ ಕಿಸವಾಯ ದಾಸ
ಬಾಯ್ಲಿ ಎಷ್ಟ್ ಶೆಣೆ ಮಾತಾಡ್ತೇನು, ಎಷ್ಟ್ ಚಂದ ದಿನ ಮಾತಾಡ್ತಿ, ಎಷ್ಟ್ ಚಂದ ಮಾತಾಡ್ತಿ.
ಚಿದಾನಂದ ದೇವಿ ಅಂತೆ ಎಮ್ಡಿ ಎಮ್ಡಿ
ಏ ಎಲ್ಲಾ ಪುರಾಣ ಬರ್ದಾರ, ಯಾವಾಗ ಹುಟ್ಟೈತೆ ಅದು ಗುರ್ತಾರೈತಿಲ್ಲ. ಬಾಯ್ಲಿ ಇಟ್ಟ ಬಾಯ್ಲೆ ಕೊಂಡು ಇಟ್ಟದ್ರ ಮಗ್ಳು ಕೇಳ್ತಾನೆ.
ಎಲ್ಲಾರು ಕೇಳೋರು ದಡ್ರು ಇಲ್ಲಿ. ಏನೋ ಆಟೋ ನಾಲ್ಕು ಅಕ್ಷರ ಓದ ಬಲ್ಲವ್ರು ಇದ್ದಾರ, ಪಕ್ಕ ಶಾನೆ ಆದಾರ ಬಂದು ಕುಂದಿರ್ತಾರೆ ಕೇಳಾಕಿಲ್ಲಿ.
ಏನ್ ಮಾತಾಡ್ತಿ?
ಹಾಡವ್ರಂತ ದಡ್ರ ಜಗದಾಗ ಎಲ್ಲಿ ರೂಲ್ ಕೇಳೋರು ಶಾನ್ಯಾರ.
ಹಾ ಹಾ ಶಾನ್ಯಾರ ಅವ್ರ.
ಚಿದಾನಂದ ಅವಧೂತರ ಅಂತ ಹೇಳ್ತಿ.
ಹಾ ಹಾ
ಆರು ನಾಲ್ಕು ವೇದ ಆರು ಶಾಸ್ತ್ರ ಹದಿನೆಂಟು ಪುರಾಣ ಯಾವ ಸೃಷ್ಟಿ ಬರ್ದಾನ?
ಬರ್ದಲ್ಲ.
ಮತ್ತ ಅದ್ರ ದೇವಿದ ಇದ್ದಿದ್ದ ಸುಳ್ಳು ಅದ.
ಯಾ ಇಲ್ಲ, ಇಕ್ಕಟ್ಟಿ ಇವ್ರ ಹುಟ್ಸ್ಯಾರದ ಇವ್ರ ಬರ್ದಾರ.
ಆ
ಮೂರು ಮಂದಿ ಕುತ್ಕೊಂಡ್ ತಾನ ಎಲ್ಲೋ
ತಲಿ ಬೋಸಿ ತಲಿ ಹಿಂಬ್ರಿಕ್ ಮಾಡಿದ್ರೆ ಮಸೀಬ್ನಾಳಕ್ಕೆ ಭಾಳ ಹೆಸರು
ನೀರ್ ಹಾಕಿ ಹಂಗಾನು
ಒಣಾದ.
ಏನ್ ಕೇಳಿದ್ ನಾನು?
ಹಾ
ಕಿಸದ್ ನೋಡ, ಮಸದ್ ನೋಡ, ಸುಟ್ಟು ನೋಡ, ಅಟ್ಟ ನೋಡ, ಕುಸ್ಬಿ ಗಿಡ ಅಂತ.
ಹಾ ಹಾ ಯಾಕೆ ಕುಸ್ಬಿ ಗಿಡ
ಯಾಕೆ ತೆಗಿರ್ಬೇಕದ್ ಕುಸ್ಬಿ ಗಿಡ?
ಏನೋ ನನ್ ಹೇಳಕ್ ಹೋಗ್ರಿ ಹಂಗ ಬಂದ್ರ ಸುಮ್ಮನೆ ನೇರವಾಗಿ ಹೇಳ್ರಿ.
ಏ ಹೇಳ್ರಿ, ಹೇಳ್ರಿ, ಬಿಟ್ಟು ಬಿಡ್ರಿ.
ಆ ಬಂದಿದ್ದ ವಿಷಯ ಹೇಳಿದ್ರ ನಾಲ್ಕು ಮಂದಿ ತಲೆಯಾಗ ಮೂಡ್ಬೇಕು.
ಕುಸ್ಬಿ ಗಿಡ ಇರ್ತೈತಿ ಎಲ್ಲೇ ಭೂಮಿಯಾಗ, ಹೌದಾ?
ನಾವ್ ಕೇಳಿದ್ದೆಲ್ಲ ಇಲ್ಲಿ ಸದ್ದ ಮಲ್ಲಿಕ್ನ ದರ ಮಲ್ಲಿಕ್ನ ಮಲ್ಲಿಕ್ ಭಾಷೆ ಅಂತ ದರ್ಗಾದ ಅಂತ ಹೇಳು.
ದರ್ಗಾದಾಗ ಐತೆ ಅಂತ ಹೇಳಿವ. ಈ ಕುಸ್ಬಿ ಗಿಡ ದರ್ಗಾದಾಗ ಐತೆ ಈಗ? ಇಲ್ಲ, ಕುಸ್ಬಿ ಗಿಡ ಬಾ ತಪ್ಪತ್ತ ಸೂರ್ಯ ಇಟ್ಟು ಕುಸ್ ತೋರಿಸ್ತಾನ ಅಲ್ಲ. ಕೇಳಿದ್ವು ಅನ್ನದಾವಿಲ್ಲ.
ಹಾ ಅದಾವ.
ಐದು ನಾಲ್ಕು ದಿನ ಸದಾವ ಅಲ್ಲಿ. ಮಾತಾಡ್ರಿ, ವೇದಾಂತ ಸಿದ್ಧಾಂತ ಹತ್ತಬೇಕ.
ಹೌದು,
ಹಂಗ ಪಡಿಕಿಟ್ ಕಟ್ಟಿದ್ರ ಮಾತಾಡ್ರಿ, ಮಾತಾಡ್ಬಾರ್ದ, ಇದ್ರ ಮಾತಾಡ್ಬಾರ್ದ, ಹೌದಲ್ಲ?
ಪಡಿ ಗಟ್ಟಿಲ್ಲ ಇದು, ಇದು ಗಟ್ಟಿ ಪಡಿ ಕೆಲ್ಲಿದ. ಹಾ ಹಾ ಹೌದು.
ಕಂಡವ್ರ ಕಾಲ್ ಬಿದ್ರು ಗಂಡ ಮಣಿ ತಪ್ಪುದಿಲ್ಲ. ಬಡಿಗೆ ಹುಳಿ ಬಾಚಿ ಹಚ್ಬೇಡ, ಕೊಲ್ಲಿ ತೊಟ್ಲ ಮಾಡಂತ ಕೇಳಿ ನಂದಿಂದೆ.
ಹಾ ಹಾ ಏನ್ ಹೇಳ್ತಾವ?
ಏನ್ ಹೇಳಕ್ಕೆ? ಬಾಯಿಗಿಡ ಅಂತ ಹೇಳ್ತಾಳ.
ಹಾ ಹಾ
ಬಾಯಿಗಿಡ ಕುಡ್ಗೋಲ್ ಹತ್ತದ ನನ್ನ ಕಸಬರ್ಗೆ.
ಕುಡುಗೋಲಿಲ್ಲ ಹೊರಗಡೆ ಬರದ ಕಡಿಯಾಕದ.
ಕೊಡುವಲ್ ಹಚ್ಚಿದಾಗ ಬಾಯಿಗಿಡ ಕಡ್ಯಾಕ ಬರೋ ತನಿಗೆ ಮಾಡೋ ಬಾಯಿಗಿಡ ಕೊಡುವಲ್ ಕೊಯ್ಬೇಕ, ಅದನ್ನ ಕುಡ್ಕೊಂಬರ್ಬೇಕಾರೆ ಕುಡ್ಗೋಲ್ ಬೇಕ.
ಉಳಿ ಬಾಚಿ ಹಚ್ಚಲಾರ್ದ ತೊಟ್ಲ ತಯಾರು ಮಾಡವ, ಅದನ್ನ ತಯಾರು ಮಾಡಿದ ಅಟ್ಟ ಹೇಳ. ಮತ್ ಕುಡುಗೋಲು ಹಚ್ಚದೇನು ಹುಳಿ ಹಚ್ಚೋದು ಎರಡು ಒಂದಲ್ಲ ಅದು.
ನಿಂತಿಗೆ ನಿಂತ ಗಿಡ ಕಡಿಬೇಡ, ಬಿದ್ದ ಗಿಡ ಕೊರಿಬೇಡ, ಹುಳಿ ಬಾಚಿ ಹಚ್ಬೇಡ, ತೊಟ್ಲ ಮಾಡ ಅಂತ ಹೇಳಿದ್ಲಕ್ಕೆ ಇದು ಹೇಳ್ತತಿ ಬಾಯಿಗಿಡ ಅಂತ ಹೇಳ್ತತಿ.
ಹೌದ. ಹಾ ಹಾ ಹೌದ್,
ತನಗೆ ತಿಳಿದಷ್ಟು ಹೇಳ್ತಾಳಂತ. ತಿಳಿದಷ್ಟು ಏನ ಗಡಿಗೆ ಮುಕ್ಕಳು ತುಳ್ತತಿ ನಿನಗೆ, ಮತ್ತೇನ್ ತುಳಿದ್ರ ಗಡಿಗೆ ಮುಕ್ಕಳು ಬಿಟ್ರ ಏನು ನೀನ? ನಾ ಸಿದ್ಧಾಂತ ಮಾಡ್ತೀನಿ ನಡುನು ಕರೆಯ ರೊಕ್ಕ ಹೋಗಂಗಿಲ್ಲ ನೋಡ, ಹಂಗ ಹೋಗುದ.
ಹಂಗ ಹೋಗುದ. ಹಾ ಹಾ ಹಾ
ನಾ ಸಿದ್ಧಾಂತ ಮಾಡ್ತೇನೆ. ಇವೇನೋ ಸುಟ್ಟದು ಆಡೋದು ಆ ತೊಟ್ಟದ್ದು ನಾ ಸಿದ್ಧಾಂತ ಮಾಡಿ ಹೇಳ್ತೇನೆ, ರೊಕ್ಕ ಹೋಗಂಗಿಲ್ಲ, ಹಂಗ ಹೋಗುದ.
ಹಾ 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 ಹಂಗ ಹೋಗುದ. ಏ ಹಂಗೇನ್ ಬ್ಯಾ.
ಹಂಗ ಹೋಗ್ತೇನೆ ಅಂತೇಳಿ ಸಭಾಕ್ ಬಂದ್ ಕೈ ಎತ್ತು ನಾ ಇನ್ನೊಂದ್ ಪಾಳಿ ಹಾಡಾಕ್ ಬರ್ದ್ರು ಬಾಯಿಲೆ ನಿಂತು ಬಿಡುಗಡೆ ಮಾಡಿ ಹೊಕ್ಕನ.
ಹಾ ಹಾ
ಯಾರ ಮುಂದೆ ಹಚ್ಚಿದ್ರ ಅನ್ಸ್ತೀರಿ ಆತ ನೀವು?
ಅದ ಹಚ್ಚಾಳ ಕೈ.
ನಿಮ್ಮನ್ನ ಯಾರು ಮೈ ತೋದಿಲ್ಲ, ಪದ ಹಚ್ತಿಲ್ಲ ನಿರಾಕಾರದಾಗ, ಮಾತಾಡ್ತಿಲ್ಲ ಆಕಾರದಾಗ.
ಹಾ ಹಾ ಆಕಾರದಾಗ
ನಿಮ್ಮನ್ನ ಯಾವ ತುಂಬಾ ತಿಕ್ಕಿಲ್ಲ ಹಸನಾಕು ಮತ್ತ ಏ ಹುಚ್ಕೊಳ ಮತ್ ನಮ್ ಬಾಯಿ ಚಲ್ ಚಲ್ ತರಿಸ್ತೀರಿ ನೀವು.
ಸೀತಾಂದು ರಾಮಂದು ಲಗ್ನ ಆಗುವಾಗ ಸೀತಾನ ವಯಸ್ಸು ಎಷ್ಟಿತ್ತು ಮತ್ತು ರಾಮನ ವಯಸ್ಸು ಎಷ್ಟಿತ್ತು ಅಂತ ಕೇಳ್ತೈತಿ ಹೆಂಗಸದ.
ಹಾ ಕೇಳ್ತಾಳ ಮರಾಯ.
ಏ ಅಡ್ಮುಟ್ಟ ಅದು ಕೇಳೋದು ಒಂದು ಲೈನ್ ಐತಿ.
ಹಾ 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 ಯಾವ್ದಲ್ಲ?
ಆ ಲೈನ್ ಅದೊಂದು ಪದ್ಯ ಬರ್ಬೇಕಲ್ಲ, ಪದ್ಯ ಸಂದರ್ಭ ಅನುಸಾರವಾಗಿ ಮಾತಾಡ್ಬೇಕಾಗತ್ತಿ.
ಹೌದು, ಪದ್ಯ ಕಳ್ಸ
ಯಾವ್ದಾರ ಪದ ಹಚ್ಚುದು ಎಲ್ಲಾರು ಕೇಳ್ದ ಕಲ್ಲು ಹೊಡೆದಾರ ಕುಂತ ಬಂದಿ.
ಹಂಗ ಹಂಗಾಕತ್ತಮ್ಮ
ಚಾರ ಲಾಖ ಬಾರ ಹಜಾರ ವಯಸ್ಸ ಸೀತಾಂದ ಐತೆ ಅಂತ ಹೇಳ್ತತಿ.
ಬರ್ಕೋ ಎದ್ಯಾಗ
ಚಾರ ಲಾಖ ಬಾರ ಹಜಾರ ವರ್ಷ ಸೀತಾನ ವಯಸ್ಸದ ಅಂತ ಹೇಳ್ತತಿ.
ಹೇಳ್ತತಿ.
ಆರು ಕೋಟಿ ಅರವತ್ತ ಆರು ಲಕ್ಷ ರಾಮನ ವಯಸ್ಸದ ಅಂತ ಹೇಳ್ತತಿ.
ಬರುತ್ತೇನೆ ಹಣ ಬರ್ದು ಬರ್ಲಿ ದುಬ್ಬದ ಮ್ಯಾಗ ಬಂದ
ಇದ್ರಾಗ ದೊಡ್ಡವ್ರು ಯಾರು ಸಣ್ಣವ್ರು ಯಾರು?
ಏನ್ ಹೇಳ್ತಾಳ ಮಾರಾಯ, ತನ್ನ ಬಾಯಿ ಬಂದದ ಬಗಳ್ತಾಳ ಹಂಗ ವರ್ಷ ನಿಂತ್ಕೊಂಡು. ಬಾಳ ಬಾಳ ಬೇಡ ಬರ್ರಿ, ಒಂದಾಗಳಿ ಸಿಕ್ಬಿಡ್ದು ಅಂದ್ರೆ ಬೋಗನ್ ತುಂಬಾ ಕೈಯಾಗ ಸಂಗಿಲ್ಲ.
ಕೆಲ್ಸ ಆಗೋದಿಲ್ಲ.
ಹಾ ಒಂದ್ ಅಗಳಿ ಸಿಕ್ಕಿರ ಕಲಾಸ
ಸತ್ಯ ಇದ್ರ ಸತ್ತಾಳಕೋ ನಿನ್ನ ಮಾಯೆ, ಮಿಥ್ಯೆ ಇದ್ರ ಅತ್ತಾಳಕೋ ನಿನ್ನ ಮಾಯೆ.
ಚಂತ.
ಏ ತೂತಿನ ಗಡಗಿ ಸೋರಿ ಅತ್ತ ಸರದ ಹೊರಗ ಕುಂತಾಳಕೋ ನಿನ್ನ ಮಾಯೆ. ಹೌದು, ತೂತಿನ ಗಡಗಿ ಸೋರಿ ಅತ್ತ ಸರದ ಹೊರಗ ಕುಂತಾಳಕೋ ನಿನ್ನ ಮಾಯೆ. ಆತ್ಮಾನ ತೆಳಗ ಬಾಗ್ಯಾಳಕೋ ನಿನ್ನ ಮಾಯೆ, ಮನ್ಮತ್ನ ಬಡ್ಡ್ಯಾಗ ಡೊಗ್ಯಾಳಕೋ ನಿನ್ನ ಮಾಯೆ.
ಗಂಡಸನ್ ಕಮ್ಮಿ ಮಾಡ್ಯಾಳಂತ, ಗಂಡ ಕಮ್ಮಿ ಮಾಡ್ಯಾಳಂತ.
ಹಾ
ಮತ್ ಗಂಡ ಕಮ್ಮಿ ಆರ ಅವನ್ ಬಡ್ಡ್ಯಾಗ ಹೋಗಿ ಬಗ್ಗ್ಯಾಳಲ್ಲಿ.
ಕರ್ನಾಟಕ ಮಹಾರಾಷ್ಟ್ರದಾಗ ನಿನಗ ಎಂದೋ ಒಂದು ಬೀಜ ಮಾತು ಹೇಳಿನ, ಇದ ಭಾಗ ಸೋಲಾಪುರ ಭಾಗದಾಗ ಹೇಳಿನಿ.
ಹಾ ಹಾ ಹೌದೌದು.
ಕರ್ನಾಟಕ ಮಹಾರಾಷ್ಟ್ರದೊಳಗ ನಿಮ್ಮ ನೀ ಅಲ್ಲ, ನಿನ್ನಂತ ಪಡಿಕೆ ಹಾಡೋರ್ ರಗಡ ಮಂದಾರ.
ಹಾ ಹಾ ಹಾ
ಮತ್ತ ನೀ ನಿನ್ ಹುಟ್ಟಿ ಮತ್ ಕಣ್ ತೆಗದಿ.
ಹೌದೌದು. ಕಣ್ಣ ತೆಗದಿ
ಈ ಎಲ್ಲ ಲೋಕಲ್ ಡೊಂಗಿ ಮಾತಾಡ ಕಡ್ಯಾಕ ಹೋಗ್ಬೇಡ, ಮಾತಾಡ್ರ ಗಟ್ಟಿಗೆ ಸಿಗುದಿರ್ಬೇಕಾದ.
ಬ್ಯಾಡ ಬ್ಯಾಡ ಉದರ್ಬೇಕ. ಅದಕ್ಕೆ ಪದ ಕೇಳ್ತೈತಿ ನೋಡಿ, ಯಾಕೆ ಡೊಗ್ಯಾಳ ನಮ್ ಇವನ್ ಬಡ್ಡ್ಯಾಗ ಅಂತ ಹೇಳ್ತತಿ.
ಆಹಾ, ಅಂದ್ರ ನಿನ್ನ ಮಾಯಿ ಸತ್ಯ ಇದ್ರ ಸತ್ತಾಳ ಹಾಕೋ ನಿನ್ನ ಮಾಯಿ, ನಿತ್ಯ ಇದ್ರ ಕುತ್ಕೊಂಡು ಅತ್ತಾಳ ಹಾಕೋ ನಿನ್ನ ಮಾಯಿ ಅಂದ ನಾವು.
ಹಾ ಹೌದೌದ. ಹಾ ಹಾ ಅಂತ ಚಂದಿದ್ದಾಕಿ.
ನಿನ್ನ ತೂತಿನ ಗಡಿಗೆ ಸೋರಿ ಸೋರಿ ಅತ್ತತ್ತ ಸರದ ಹೊರಗ ಕುಂತಾಳ ಹಾಕೋ ನಿನ್ನ ಮಾಯಿ.
ಹಾ ಹಾ ಇವ್ ಹೇಳ್ತಾ ನೋಡಿ, ಗಡಿಗೆ ಸುಟ್ಟಿದ್ದಿಲ್ಲ ಅಂತೇನು.
ಯಾವ?
ನೀವು ಆಗ ಇನ್ನು ಶಕ್ತಿ ಹೇಳಿದ್ರಲ್ಲ, ಹಾ ಅವ್ನು ಸುಟ್ಟಿದ್ದಿಲ್ಲ ಅಂತ, ನೀ ಸುಟ್ಟಾಗ ನಿನ್ ಗಡಿ ಸುದ್ದ ಬರ್ತೈತಿ ಅಂತ ಹೇಳಿದಂತ.
ಹಾ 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 ಹೌದು.
ಆ ಗಡಿಗೆ ಯಾವಾಗ ಸುಟ್ಟೈತಿ, ಯಾರು ಸುಟ್ಟಾರ ಹೇಳಂತ ನನ್ ಕೇಳ್ತಾನ ನೀವು ಯಮನಾಪ. ಹ್ಞೂ ಯಮನಾಪ ಯಮನಾಪ
ಯಾವನಪ್ಪ?
ಅವೆಲ್ಲ ಪದ್ಯನ ಅದಾವು.
ಏ
ಯಾವ್ದಾರ ಪದ ಅಂತ ತಗದ ಯಾವ್ದಾರ ಒಂದ್ ನುಡಿ ಯಾ ನುಡಿ ನುಡಿ ಯಾ ನುಡಿ ಮಿಕ್ಸ್ ಮಾಡಿ ಮಾತಾ ಮಾತಾಡಕ್ ಹೋಗ್ಬೇಡ್ರಿ. ಹಂಗ
ನಿರಾಕಾರ ಹಚ್ಚಿದ್ರಿ ಅಂದ್ರೆ ನಿರಾಕಾರದಾಗ ಮಾತಾಡ್ರಿ, ನಿರಾಕಾರದಾಗ ಹಾಡ್ರಿ, ನಿರಾಕಾರದಾಗ ಕ್ವಶನ್ ಕೇಳ್ರಿ.
ಆಕಾರದಾಗ ಹಾಡ್ರ ಆಕಾರ ನೋಡ ಕೇಳ.
ಹೌದೌದಲ್ಲ, ಅಧ್ಯಾತ್ಮದಾಗ ಹಾಡಿದ್ರೆ ಅಧ್ಯಾತ್ಮದಾಗ ಕ್ವಶನ್ ಕೇಳ್ರಿ.
ಹೌದ
ಅಂದ್ರ ಹಾಡೋರ್ ಅಂತಾರ, ಅದಕ್ಕೆ ಸಾವಿರಕ್ಕೆ ಅಂತಾರ, ಇಲ್ಲ ದನ ಕಾಯೋರ್ ಅಂತಾರ.
ಹೌದ
ನಿಮಗ ನಿಮ್ಗ ದನ ಕಾಯೋರ್ ಅಂತಾರ, ಕುಂತ ಮಂದಿ ನಾವು ಅನ್ನೋದ್ರ ಕುಂತ ಮಂದಿ ಅಂತಾರ.
ಹೌದ ಹೌದು ಹಾ ಹಾ
ಹಂಗ ಮಾಡಾಕ್ ಹೋಗ್ಬೇಡ್ರಿ. ಭೀಮ್ ಸೀರೆ ಉಟ್ಟದ್ದು, ಅರ್ಜುನ್ ಸೀರೆ ಉಟ್ಟದ್ದು, ಕೃಷ್ಣ ಸೀರೆ ಉಟ್ಟದ್ದು ಯಾವಾಗ ಕೇಳ್ಬೇಕು?
ಹಾ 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 ನೋಡು, ಭೀಮನು ಸೀರೆ ಉಟ್ಟಾನು, ವಿಷ್ಣುನು ಸೀರೆ ಉಟ್ಟಾನ.
ಯಾವ ಪದ್ಯದೊಳಗೆ ಕೇಳ್ಬೇಕು? ಹಾ ಹೌದ ಹೌದೌದು.
ಹೌದಾ? ಅವ್ರು ಸೀರೆ ಉಡ್ಬೇಕಾರೆ ಕಾ ಸೀರೆ ಯಾರು ಉಟ್ಟಾರು?
ಯಾರು ಉಟ್ಟಾರು?
ಏ ಮಳ್ಳ, ನಿನ್ನ ಮಂಡ ಶರೀರ ಉಟ್ಟಾರ ಸೀರೆ, ಒಳಗಿನ ಆತ್ಮಕ್ಕ ಏನು ಆತಂಕ ಆಗಿಲ್ಲ, ಅವಂಗ ಕಲೆನೂ ಇಲ್ಲ.
ಶರೀರಕ್ಕೆ ಕೂಡ ಚೆಕ್ ಮಾಡಿ ಏನಾಗಿಲ್ಲ, ಇಲ್ಲ ಇಲ್ಲ ಹಚ್ಕೊಂಡಿಲ್ಲ ಅವ ಏನು ಕಡ್ಯಾಕದ ನಾವ.
ಹಾ ಹಾ
ನಿನಗ್ ತಿಳಿದೈತೆ ಅದ, ನೀ ಸೀರೆ ಹುಟ್ಟಿ ನೀ ಸೀರೆ ಹುಟ್ಟಿ ಅಂತ ಹೇಳಿ
ಸೀರೆ ಉಟ್ರು ಒಳಗಿನ ಸಾಮಾನು ಬದ್ಲಾಕ ನಮ್ಮಳ್ಳವ್ರ ಮಳ್ಳ ಆಟಗಳ ಪೇಸಾಯ ಪಾತ್ರ ಮಾಡಿರ್ತಾನ ಮಗ, ಮರ್ನಾರ ಪೇಸಾಯಕ ನಾವು
ಆಗಳ ಹೇಳಿನ್ಯ. ಹಾ ಹಾ ಮಗ, ಹಾ ಹಾ ಏ ಎಲ್ಲಿ ಮತ್ತು ಹಮಾಲಿ ಮಾಡಕ್ ಹೋದ ಬಸ್ ಸ್ಟ್ಯಾಂಡ್ನ್ಯಾಗ. ಅದಕ್ಕೆ ಹಾ ಹಾ
ಕರೆ ಅವ್ರ ಸಮಯ ಸೀರೆ ಉಟ್ಟಾರ. ಇವತ್ತು ಭೀಮ ಸೀರೆ ಉಡ್ಬೇಕಾರ ದ್ರೌಪದ ಅಂದ್ರ ಸೀರೆ ಉಡೋದು ಕಿಸ್ಕನ ಕೈಯಾಗ.
ಉಳ್ದತ್ಲ.
ಹೌದಾ?
ಹಾ
ನೋಡ್, ಭಸ್ಮಾಸುರ ಹೊಡಿಬೇಕಾರ ವಿಷ್ಣು ಸೀರೆ ಉಟ್ಟಾನ, ಇವ್ರು ಪಾರತವನ್ ಸೀರೆ ಉಡೋತ ಅವನ ಕೈಯಾಗ.
ಪಾರ ಒಂದ್ ಪಾರ ಒಂದ್ ಉಳ್ದೈತಿ. ಹಾ ಹಾ ಅಂತ ಸತ್ತೊಳಕ್ಕೆ ಗರ್ತ್ಯಾರಿದ್ರೆ ಬೆನ್ನ ಹತ್ತಿದಾಗ ಹೊಡಮಳಿ ಬಂದು ಒದಿಬೇಕಾಗಿತ್ತು ಅವನ್ನ.
ಹೌದ.
ನಮ್ ಬೆನ್ನಾಕತ್ತಿ ಹೊಲಡ್ದು ಹೋಗ್ ನೀ ಎಲ್ಲಾರ ನಮ್ಗೆ ಕೊಡ್ಬರ್ಬೇಡ ಅಂತ ಹೇಳ್ಬೇಕಾಗಿತ್ತು.
ಹಾ ಹಾ ತಾಕತ್ತಿದ್ರೆ ಹೊಡಿಬೇಕಾಗಿತ್ತಲ್ಲ.
ಅದ್ ಪವರ್ ಇಲ್ರಿ, ಪವರ್ ಸಿಗಂಗಿಲ್ಲ, ನಂಗೆ ತಾಕತ್ ಇರಂಗಿಲ್ಲ.
ಹೌದು.
ಹಂಗ ಏನಾರ ಏನಾರ ಮಾತಾಡಿ ಹೋಗ್ಬಿಡ್ದು.
ಆತ್ಮನ ಬಡ್ಡಾಗ ಡೊಗ್ಗ್ಯಾಳ ಕೋ ನಿನ್ನ ಮಾಯಿ, ಮನ್ಮತ್ನ ಬಡ್ಡಾಗ ಬಾಗ್ಯಾಳ ಕೋ ನಿನ್ನ ಮಾಯೇ. ಹೇ ರತಿಯಾಗಿ ಮನ್ಮಾತನ ವೀರ ಕುಡದ ನಡುವ ಹಿಗ್ಯಾಳ ಕೋ ನಿನ್ನ ಮಾಯೇ. ಹೇ ರತಿಯಾಗಿ ಮನ್ಮಾತನ ವೀರ ಕುಡದ ನಡುವ ಹಿಗ್ಯಾಳ ಕೋ ನಿನ್ನ ಮಾಯೇ. ಅವ್ರವ್ರ ಕೈಯ ಹಿಡದಾಳ ಕೋ ನಿನ್ನ ಮಾಯೆ, ಅವಧಿ ಮೀರಿ ಬಿದ್ದಾಳ ಕೋ ನಿನ್ನ ಮಾಯೆ. ನೋಡಿ ಏನ್ ಕೇಳ್ತಾನ ಕವಿ?
ಏನ್ ಕೇಳ್ತಾರ್ರಿ?
ಅವ್ರವ್ರ ಕೈಯ ಹಿಡ್ದಾಳ ನಿನ್ನ.